ನಮಸ್ತೆ ಗಣನಾಥಾಯ ಬ್ರಹ್ಮಣೇ ಬ್ರಹ್ಮರೂಪಿಣೇ ಅನಾಥಾನಾಂ ಪ್ರಣಾಥಾಯ ವಿಘ್ನೇಶಾಯ ನಮೋ ನಮಃ. ಮರುಳಹರೆ ಭೂಪಾಲ ಬಾದರಾಯಣ ನಿಕ್ಕಿದ ಉರುಳ ಕಣ್ಣಿಗೆ ಸಿಲುಕುವರೇ ಭೀಮನೆಂಬವ ದುರುಳಂ ಅರಿಯ ಹಿಂದಣವರಲ್ಲ ಯವನಾಶ್ವ ಪ್ರಮುಖರತಿ ವೀರರು. ಅರಳಾದ ಮಲ್ಲಿಗೆಯ ಪೊದರೊಳಗೆ ತಿರುಗಿದೊಡೆ ತೆರಳಬಲ್ಲುದೇ ಸಂಪಗೆಯ ಬನಕೆ ಮರಿದುಂಬಿ. ತರಳತನದಿಂದ ಹಯಮೇಧಕ್ಕೆ ಉದ್ಯೋಗಿ ಬರೆ ಹೇಳೆಂದು ಹರಿನುಡಿದನು. ಮತಿಯುಳ್ಳಡ ಇವನು ಅಸುರ ಬಲಿಗೊದಗಿಸಿದ ಈ ಕೂಳನು ಅತಿ ಮಹೋದರ ಕಡಸಿಕೊಂಬನೇ. ನೀತಿಗಳ ಗತಿಯ ನರಿದೊಡೆ ನಿಶಾಚರಿಯನು ಇವನ್ ಆಳ್ವನೇ ರಾಣಿಯಂದರ ಮನೆಯುಳು. ಕ್ಷಿತಿಯೊಳದ್ಭುತ ರೂಪನ್ ಈ ವೃಕೋದರನ್ ಇವತ ಮತವಿಡಿದು ಹಯಮೇಧಕ್ಕೆ ಉದ್ಯೋಗಿಸುದೊಡೆ ಪೂರಿತ ಮಹುದೇ ಮರುಳೇ ಹೇಳೆಂದ್ರು ನೃಪನೊಡನೆ ಮುರರಿಪು ಭೀಮನು ಜರೆದನು. ಆಹಾ ಮಹಾದೇವ, ಚಿತ್ರವಂ ಕೇಳಿದೆವು ಎಲ ಹಲವು ಲೋಕಮಂ ಕೊಳ್ಳದೆ ನಿನ್ನುದರ.
ಮಹಾನಿಶಾಚರಿಯರಲ್ಪವೇ ನರಕಾಸುರನ ಬಾಲಿಕೆಯರು. ಈ ಹೆಸರದೇಕೆ ಕರಡಿಯ ಮಗಳನಾಳ್ದ ನಿನಗೆ? ಓಹೋ, ದರೆಯೊಳದ್ಭುತಾಕಾರ ಆರೋ, ನಿನ್ನೂಹಿಗಳಬಲ್ಲೆ ನಾನಿತ್ತ ಭಾಷೆಗೆ ತಪ್ಪೆನೆಂದು ಭೀಮಂ ನುಡಿದನು. ಭಾಷೆಯಂ ಕೊಟ್ಟು ತಪ್ಪುವನಲ್ಲ ನೀನು, ಆ ವಿಶೇಷಮಂ ಕಂಡು ಬಲ್ಲೆವು. ಹಿಂದೆ ರಣದೊಳ್ ಅಭಿಲಾಷೆಯಂ ಪೈಶಾಚರಂತೆ ಹೇಸದೆ ರಕ್ತಪಾನಮಂ ಮಾಡಿ ಒಡಲ ಪೋಷಿಸಿದ ಬಂಡತನವಿದು ನಿನ್ನ ಸಾಹಸಕ್ಕೆ ಭೂಷಣವೇ. ಹೋಗೆಲವೋ ಬಾಣಸಿಗ, ಲೋಕದೊಳ್ ದೂಷಣಕ್ಕೆ ಬೆದರೆಯಂದಂ ಮುರಧ್ವಂಸಿ ಮಿಗೆ ಸರಸದೊಳ್ ಪವನಜನನು. ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ.